ಅಮ್ಮ, ಎಲ್ಲಿಗಮ್ಮ ಕರ್ಕೊಂಡು ಬರ್ತಿದೀಯಾ? ಅಲ್ಲ, ನಾನು ಬಂದಿರೋ ಕೆಲಸ ಏನು? ಅತ್ತಿಗೆಗೆ ಹುಷಾರಿಲ್ಲ ಅಂತ ನೋಡ್ಕೊಳ್ಳೋಣ ಅಂತ ಬಂದಿರೋದು. ನೀನು ನೋಡಿದ್ರೆ ಇಲ್ಲೆಲ್ಲ ದೇವಸ್ಥಾನ ಅದು ಇದು ಅಂತ ಗುಡಿ ಕರ್ಕೊ ಬಂದಿದೆಯಲ್ಲಮ್ಮ, ಏನಮ್ಮ ಮಾಡ್ತಿದ್ಯಾ? ಸುಂಕಿರೆ, ನಿನಗೆ ಗೊತ್ತಿಲ್ಲ, ಇಲ್ಲಿ ದೇವರು ಹೂವು ಕೊಡುತ್ತಂತೆ. ಇಲ್ಲಿ ಹೂವು ಕೊಟ್ಟರೆ ಸಾಕು, ಅಂದ್ಕೊಂಡಿದ್ದು ಆಗುತ್ತಂತೆ. ಅದಕ್ಕೆ ನಿಂಗೆ ಹೆಂಗೂ ಮಕ್ಕಳಾಗ್ತಿಲ್ಲ, ನಿಮ್ಮ ಅಕ್ಕಂಗೂ ಮಕ್ಕಳಾಗ್ತಿಲ್ಲ, ಮತ್ತು ಯಾರಿಗೋ ಒಬ್ರಿಗೆ ಹೂವು ಕೊಟ್ಟರು ಸಾಕತ್ತ. ಯಾರಿಗೋ ಒಬ್ರಿಗಾದ್ರೂ ಆದರೆ ನಮ್ಗೆ ಹೆಂಗೋ ಒಂದಿಟ್ಟು ಮನ್ಸಿಗೆ ಸಮಾಧಾನ ಆಗುತ್ತೆ. ಅದಕ್ಕೆ ಇವತ್ತು ದೇವ್ರ ತಗ ಹೂವು ಕೇಳೋಣ ಅಂತ ಅನ್ಕೊಂಡಿದ್ದೆ. ಹೆಂಗೂ ನೀನು ಬಂದಿದ್ದಲ್ಲ ಊರಿಗೆ, ಅದಕ್ಕೆ ಕರ್ಕೊಂಬಂದೆ ಕಣೆ. ಅಮ್ಮ, ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಟ್ರೀಟ್ಮೆಂಟ್ ತಗೋತಾ ಇದ್ದೀನಮ್ಮ. ಎಲ್ಲ ಯಾಕೆ ನಿನಗೆ ಇದೆಲ್ಲ ಬೇಡ ಅಂತ ಹೇಳಿದ್ರು ಇಂಥ ಕೆಲಸ ಮಾಡ್ತೀಯಾ? ಅಲ್ಲ, ನಾನು ಬಂದಿರೋದು ಕೆಲಸಕ್ಕೆ ಏನು ಹೇಳು? ಆ ಗಂಗಾ ಅದಕ್ಕೆ ನೋಡಿದ್ರೆ ಎದ್ದಳಕ್ಕಾಗದೆ ಮಂಚದ ಮೇಲೆ ಇದ್ದಾರೆ. ನೀನು ನೋಡಿದ್ರೆ ನನ್ನ ಇಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ಯಾ. ಹೂವು ಕೊಟ್ಟಟ್ಕೆನೆ ಮಕ್ಕಳು ಮರಿ ಆಗ್ತವೆ ಅಂತ ಅದು ಹೆಂಗಮ್ಮ ಡಿಸೈಡ್ ಮಾಡೋಕ್ಕಾಗುತ್ತೆ? ನಂಬಿಕೆಗಾದ್ರೂ ಒಂದು ಇದು ಬೇಡವೇ? ನಂಬಬೇಕು ಕಣೆ, ನಂಬಿಕೆನೇ ಜೀವನ. ಯಾವುದೇ ಆಗಲಿ ನಂಬಿಕೆಯಿಂದನೇ ಮಾಡಬೇಕು. ಹ್ಞೂ, ಮುಂಚೆನೇ ಹಿಂಗೆಲ್ಲ ಮಾತಾಡ್ಬೇಡಮ್ಮ. ಒಳ್ಳೇದಾಗಲಿ ಅಂತ ಇಲ್ಲಿ ಕರ್ಕೊಂಬಂದಿದ್ದೀನಿ, ಏನೋ ನಂಬಿಕೆ ಇಟ್ಟು. ಎಲ್ಲರೂ ಹೇಳ್ತಾರೆ ಇಲ್ಲಿ ಹೂವು ಕೊಟ್ಟರೆ ಆಗುತ್ತೆ ಅಂತ. ಅದಕ್ಕೆ ನಾನು ನಿನ್ನ ಒಳ್ಳೇದಕ್ಕೆ ಎಲ್ವೇ ಹೇಳ್ತಿರೋದು. ಈ ದೇವ್ರ ಮೇಲೆ ನಂಬಿಕೆ ಇಡೋಣ, ಆಗುತ್ತೆ ಇಲ್ವಾ ನೋಡೋಣ. ಆದರೂ ನನಗೆ ಇದು ಯಾವುದು ಇಷ್ಟ ಆಗ್ತಿಲ್ಲ ಅಮ್ಮ. ಏ, ನಿಂಗೆ ಇಷ್ಟನೋ ಕಷ್ಟನೋ ನನಗೆ ಗೊತ್ತಿಲ್ಲ. ನಾನು ನಂಬಿಕೆ ಇಕ್ಕಿ ದೇವ್ರ ತಗ ಹೂವು ಕೇಳೋಣ ಅಂತ ಬಂದಿದ್ದೀನಿ. ದೇವ್ರ ಹೂವು ಕೊಟ್ಟರೆ ಮಕ್ಕಳಾಗುತ್ತಂತ ನಂಬನ. ಬಾ ಕೂಕಮನ, ಇನ್ನು ಬಂದಿದ್ದಂಗಿಲ್ಲ ಯಾರೂ. ಸರಿ ಅಮ್ಮ, ನಿನ್ನ ನಂಬಿಕೆ ನಾನು ಯಾಕೆ ಹಾಳು ಮಾಡೋಣ? ನನಗೆ ಇಷ್ಟ ಇಲ್ಲ ಅಂದ್ರೂ ಕರ್ಕೊಂಬಂದಿದ್ಯಾ, ಆಯಿತು ಬಿಡು, ಹೋಗ್ಲಿ. ನಿನ್ನ ಇಷ್ಟಕ್ಕೆ ನಾನು ಯಾಕೆ ವಿರುದ್ಧವಾಗಿ ಮಾತಾಡಲಿ? ಅವ್ರವ್ರ ನಂಬಿಕೆ ಅವ್ರದ್ದು.
ಏನಮ್ಮ, ಏನು ಸಮಸ್ಯೆ ಅಮ್ಮ?
ಈಗ ಇಲ್ಲಿ ಕೂಕೊಂಡಳಲ್ಲ ಪೂಜಾರಪ್ಪ ನನ್ನ ಮಗಳು, ಯಾಕೋ ಇನ್ನು ಮಕ್ಕಳು ಫಲನೇ ಇಲ್ಲ. ಅದಕ್ಕೇನೆ ಮದುವೆಯಾಗಿ ಎರಡು ವರ್ಷ ಆಯ್ತು. ಇವಳು ಸಣ್ಣ ಮಗಳು, ಇವಳಿಗೂ ಮಕ್ಕಳಾಗಿಲ್ಲ. ಇನ್ನೊಬ್ಳು ದೊಡ್ಡ ಮಗಳು ಮದುವೆಯಾಗಿ ನಾಲ್ಕು ವರ್ಷ ಆಯ್ತು, ಅವಳಿಗೂ ಮಕ್ಕಳಾಗಿಲ್ಲ. ಅದಕ್ಕೇನೆ ಅವಳು ಹಾಸ್ಪಿಟ್ಲಿಗೆ ತೋರಿಸ್ಕೊಂತಾಳೆ, ಇವಳು ಹಾಸ್ಪಿಟ್ಲಿಗೆ ತೋರಿಸ್ಕೊಂತಾವಳೆ. ಊರಿಗೆ ಬಂದಿದ್ಲಿ ಇವಳು ಇವಾಗ, ಅದಕ್ಕೆ ಕರ್ಕೊಂಬಂದೆ ಕಣ್ ಪೂಜಾರಪ್ಪ.
ಆಯಿತು, ಆ ದೇವ್ರನ್ನ ಭಕ್ತಿಯಿಂದ ಬೇಡ್ಕೊಳ್ರಿ, ಎಲ್ಲ ಒಳ್ಳೆಯದೇ ಆಗುತ್ತೆ.
ಹೂವು ಕೊಟ್ಟರೆ ನೀವು ಅಂದ್ಕೊಂಡಿದ್ದು ಈಡೇರುತ್ತೆ ಅಂತ. ಆವಾಗ ನೀವು ಏನು ಬೇಕಾದರೂ ದೇವ್ರಿಗೆ ಯಾತನ ಮಾಡಿಸ್ಕೊಡೋದ ಇಲ್ಲ ಊಟ ಹಾಕ್ಸೋದ, ಏನಾರು ನೀವು ಮನ್ಸಾಗ ಏನು ಅಂದ್ಕೊಂಡಿರ್ತೀರೋ ಅದನ್ನು ಬಂದು ಹರ್ಕೆ ಈಡೇರ್ಸಿದ್ರೆ ಆತು.
ಸರಿ ಪೂಜಾರಪ್ಪ.
ಅಷ್ಟೊತ್ತಿಗೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂತೀನಿ ಕಣಮ್ಮ. ಅಷ್ಟೊತ್ತಿಗೆ ಜನ ಬರ್ತಾರೆ, ನೀವು ಒಂದು ಸ್ವಲ್ಪ ಮುಂಚೆನೇ ಬಂದಿದ್ದೀರ.
ಹ್ಞೂ, ಎಲ್ಲಿ ಲೇಟ್ ಆಗುತ್ತೋ ಏನೋ ಅಂತ ಬಂದೆ ಪೂಜಾರಪ್ಪ.
ಆತು ಹೇಳಮ್ಮ, ನಾನು ಅಷ್ಟೊತ್ತಿಗೆ ಪೂಜೆ ಮಾಡ್ಕೊಂಬತ್ತಿಗೆ ಜನಗಳೆಲ್ಲ ಬರ್ತಾರೆ. ಕೂಕೊಳ್ರಿ, ಇನ್ನೊಂದು ಹತ್ತು ನಿಮಿಷ ಕಾಲು ಗಂಟೆ ಕೂಕೊಂಡ್ರೆ ಎಲ್ಲ ಬರ್ತಾರೆ.
ಎಲ್ಲರಿಗಿಂತ ಊರಿಗಿಂತ ಮುಂಚೆನೇ ಕರ್ಕೊಂಬಂದಿದ್ಯಾ, ಇಲ್ಲಿನ್ನೂ ಯಾರೂ ಬಂದೇ ಇಲ್ಲ. ಚೆನ್ನಾಗಿ ಸುಮ್ಮ ಕೂಕಳೆ, ದೇವಸ್ಥಾನಕ್ಕೆ ಬಂದಾಗಾದ್ರೂ ನೆಮ್ಮದಿಯಿಂದ ದೇವ್ರು ನೋಡ್ಕೇಳೆ. ಈ ಅಮ್ಮನ ಸತ್ಯವು ಪವಾಡ ಭಾಳ ಐತಂತೆ, ಅದಕ್ಕೆ ಯಾರು ಅನ್ಕೊಂಡ್ರೆ ಅದಾಗುತ್ತಂತೆ. ನೋಡಮ್ಮ, ನಿನ್ನ ಸಂತೋಷಕ್ಕೆ ಬಂದಿದ್ದೀನಿ. ನಿನ್ನ ನಂಬಿಕೆ ನಿನಗೆ, ನನ್ನ ನಂಬಿಕೆ ನನಗೆ ಅಷ್ಟೇ. ನೀನು ಜಾಸ್ತಿ ಇದ್ರ ಬಗ್ಗೆ ಎಲ್ಲ ನನಗೆ ಹೇಳ್ಬೇಡ. ಸರಿ ಬಿಡು, ನನಗೋಸ್ಕರ ಬಂದಿದೆಯಲ್ಲ, ಸುಮ್ ಕೂಕ, ಆ ದೇವ್ರನ್ನ ಬೇಡ್ಕೆ.
ನೋಡ್ರಪ್ಪ, ಇವಾಗ ಪೂಜೆ ಮಾಡಿದ್ದೀನಿ. ನಿಮಗೆ ಯಾರ ಮನ್ಸಿಗೆ ಏನಾದ್ರೂ ಕೋರಿಕೆಗಳಿದ್ರೆ ಕೋರ್ಕೇಳ್ರಪ್ಪ. ಒಬ್ಬೊಬ್ಬರಾಗೆ ಬಂದು ಕೂತ್ಕೊಂಡು ಕೇಳ್ಕೊಳ್ರಿ. ಯಾರಿಗೆ ಹೂವು ಕೊಡುತ್ತೋ ಅದು ನಿಮ್ಮ ಕೋರಿಕೆ ಈಡೇರುತ್ತೆ ಅಂತ ತಿಳ್ಕೊಂಡು ನಿಮ್ಮ ಕೋ ನಿಮ್ಮ ಕೋರಿಕೆ ಈಡೇರಿದ್ರೆ ನೀವು ಏನಾದರೂ ದೇವಸ್ಥಾನಕ್ಕೆ ಕಾಣಿಕೆ ಹಾಕ್ಕೊಡೋದು ಇಲ್ಲ ಊಟ ಹಾಕ್ಸೋದು ಏನೋ ಒಂದು ನಿಮ್ಮ ಕೈಲಾದ್ದನ್ನು ಮಾಡಿರಿ.
ಸರಿ ಪೂಜಾರಪ್ಪ.
ಅಷ್ಟು ನೀನು ಬಂದಿದ್ದಲ್ಲಮ್ಮ, ಬಾ ಕೇಳ್ಬಾರಮ್ಮ.
ಸರಿ ಸ್ವಾಮಿ, ಬಾರಿ ಕೈ ಮುಕ್ಕೊಂಡು ಹೋಗಿ ಕೇಳಬಾರೆ. ಅಮ್ಮ, ಇದೆಲ್ಲ ನನಗೆ ಗೊತ್ತಿಲ್ಲ ಅಮ್ಮ, ಪ್ಲೀಸ್ ಅಮ್ಮ, ನನಗೆ ಎಲ್ಲರ ಮುಂದೆ ಇದಾಗ ಥರ ಮಾಡಬೇಡ. ನಾನು ಯಾವತ್ತು ದೇವ್ರನ್ನ ಕೇಳೋದು ಅದೆಲ್ಲ ಎಂದೂ ಮಾಡಿಲ್ಲ. ಸುಮ್ಮನೆ ದೇವ್ರ ಮೇಲೆ ಭಕ್ತಿಯಿಂದ ಕೈ ಮುಕ್ಕೊಳ್ಳೋದು ಅಷ್ಟೇ ನನಗೆ ಗೊತ್ತು. ಈ ಥರದ್ದೆಲ್ಲ ನನಗೆ ಗೊತ್ತಿಲ್ಲ ಅಮ್ಮ, ಪ್ಲೀಸ್ ಅಮ್ಮ. ನೀನೇ ತಾನೇ ಬಂದಿರೋದು, ಅದೇನು ನಿನ್ನ ಇಷ್ಟದ ಪ್ರಕಾರ ನೀನು ಮಾಡು ಅಂತ ನಿನ್ನ ಜೊತೆ ಬಂದಿದ್ದೀನಿ. ಪ್ಲೀಸ್ ಅಮ್ಮ, ನನಗೆ ಇದ್ರ ಬಗ್ಗೆ ಎಲ್ಲ ಬಲವಂತ ಮಾಡಬೇಡ, ನನಗೇನು ಗೊತ್ತಿಲ್ಲ. ಸರಿ ಬಿಡು, ನಾನೇ ಹೋಗಿ ಕೇಳ್ತೀನಿ. ಅಮ್ಮ ತಾಯಿ, ಏನಾದರೂ ಮಾಡಿ ನನ್ನಿಬ್ಬರು ಮಕ್ಕಳಿಗೂ ಸಂತಾನ ಫಲ ಕೊಡಮ್ಮ. ಇಬ್ಬರು ಮಕ್ಕಳಿಗೂ ಯಾಕೋ ಮಕ್ಕಳೇ ಆಗ್ತಿಲ್ಲ. ದಯ ತೋರಮ್ಮ ನನ್ನ ಮಕ್ಳ ಮೇಲೆ. ಯಾಕಮ್ಮ ಇಷ್ಟು ಕಷ್ಟ ಕೊಡ್ತೀಯ? ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ತಾಯ್ತನದ ಭಾಗ್ಯ ಇಲ್ಲ ಅಂದರೆ ಈ ಸಮಾಜದಾಗ ಬಂಜೆ ಬಂಜೆ ಅಂತ ಕರೀತಾರೆ. ನನ್ನ ಮಕ್ಳಿಗೆ ಆ ಹೆಸ್ರು ಬರೋದು ಬೇಡ ತಾಯಿ. ಆದಷ್ಟು ಅವ್ರಿಗೆ ಮಕ್ಕಳು ಸಂತಾನ ಭಾಗ್ಯ ಕರುಣಿಸಮ್ಮ. ಆತ ದೊಡ್ಡ ಕೋರಿಕೆನೇ ಕೋರ್ಕೊಂಡಿದ್ದಂಗೆ ಐತಿ ಒಕ್ಕಯ್ಯ. ಯಾಕೋ ಯೋಟತ್ತಾದ್ರೂ ದೇವ್ರು ಹೂವನೇ ಕೊಡ್ತಿಲ್ಲ.
ಕೊಡಮ್ಮ ತಾಯಿ, ಪಾಪ ದೂರ ದೂರದಿಂದ ಬಂದಾರ ಅವರು, ಅದೇನು ಕೋರ್ಕೊಂಡಾರೋ ಕೊಡು ತಾಯಿ ಫಲನ.
ನಮ್ಮ ಅಮ್ಮಂದು ಏನು ನಂಬಿಕೆನೋ ಏನೋ ಗೊತ್ತಾಗ್ತಿಲ್ಲ.
ಯಾಕೋ ಲೇಟ್ ಆಗ್ತೈತಮ್ಮ.
ಯಾಕಮ್ಮ ಇಷ್ಟು ಲೇಟ್ ಮಾಡ್ತೀಯ ಅಂದ್ರೆ ನನ್ನ ಮಕ್ಕಳಿಗೆ ಸಂತಾನ ಭಾಗ್ಯ ಇಲ್ವಾ ತಾಯಿ? ಬೇಡಮ್ಮ, ಅಷ್ಟು ಕಷ್ಟ ಕೊಡಬೇಡಮ್ಮ. ನಿಜವಾಗೂ ಅವರಿಬ್ಬರಿಗೂ ಮಕ್ಕಳು ಫಲ ಕೊಡ್ತಾಯಿ.
ನೋಡಮ್ಮ, ನೀನು ಯಾವುದೋ ದೊಡ್ಡ ಕೋರಿಕೆನೇ ಕೋರ್ಕೊಂಡಿದ್ದಂಗೆ ಇದೆಯಾ. ಎರಡು ಮೂರು ಕೋರ್ಕೆಬಾರ್ದು, ಯಾವತ್ತೂ ಒಂದೊಂದು ಕೋರಿಕೆನೇ ಕೋರ್ಕೆಬೇಕು.
ಕೊಡ್ತಾಯಿ. ಯಾಕೆ ತಾಯಿ ಇಷ್ಟು ಲೇಟ್ ಮಾಡ್ತಿದ್ಯಾ ಅಂದರೆ ನನ್ನ ಮಕ್ಕಳಿಗೆ ಸಂತಾನ ಫಲ ಲೇಟ್ ಆಗುತ್ತೆ ಅಂತ ಇದರಿಂದ ಮುನ್ಸೂಚನೆ ಕೊಡ್ತಿದ್ಯಾ? ಬೇಡ ತಾಯಿ ಬೇಡ, ಕರುಣಸಮ್ಮ, ಏನಾದರೂ ಮಾಡಿ ಅವ್ರಿಗೆ ಮಕ್ಕಳಾಗೋ ಥರ ಕರುಣಿಸೋ ತಾಯಿ. ನಿನ್ನೆ ನಂಬ್ಕೊಂಡು ಬಂದಿದ್ದೀನಿ. ಪೂಜೆ ಮಾಡಿಸಿ ಊಟ ಹಾಕಿಸ್ತೀನಿ ತಾಯಿ ಬಂದಿರೋ ಭಕ್ತರಿಗೆಲ್ಲನ. ಏನಾದರೂ ಮಾಡಿ ಅವ್ರಿಗೆ ಸಂತಾನ ಬಗ್ಗೆ ಕರುಣಿಸು ತಾಯಿ.
ನೋಡಮ್ಮ, ಏನು ಕೋರ್ಕೊಂಡಿದ್ದೋ ಏನೋ, ಲೇಟಾಗಾದರೂ ಪರವಾಗಿಲ್ಲ, ಎರಡು ಹೂವು ಬಂದವು ನೋಡಮ್ಮ, ಅದೇನು ಕೋರ್ಕೊಂಡಿದ್ದೋ ಏನೋ.
ನಿಜವೇ ಸ್ವಾಮಿ, ಎರಡು ಹೂವು ಬಂದ್ವೇನು?
ಹ್ಞೂನಮ್ಮ, ಒಂದಿಟ್ಟು ಲೇಟಾಗಿ ನೀನು ಕೋರ್ಕೊಂಡಿರೋದು ಲೇಟ್ ಆಗ್ಬೋದೇನೋ, ಆದರೆ ನೀನು ಏನು ಕೋರ್ಕೊಂಡಿದ್ಯೋ ಆ ತಾಯಿನ ಈಡೇರಿಸ್ತಾಳಮ್ಮ. ನೋಡು, ಎರಡು ಹೂವು ಬಂದವೆ, ಏನು ಕೋರ್ಕೊಂಡಿದ್ದೋ ನನಗೆ ಗೊತ್ತಿಲ್ಲ, ನೆರವೇರೋದಂತೂ ನೆರವೇರುತ್ತೆ, ಆದರೆ ಸ್ವಲ್ಪ ಟೈಮ್ ತಗೊಂತೈತೆ ಅಂತ ತಾಯಿ ಇದ್ರ ಮುಖಾಂತರ ಸೂಚನೆ ಕೊಟ್ಟಾಳೆ.
ಪರವಾಗಿಲ್ಲ ಪೂಜಾರಪ್ಪ, ಲೇಟ್ ಆದರೂ ಪರವಾಗಿಲ್ಲ, ನಾನು ಅಂದ್ಕೊಂಡಿರೋದು ಆಗ್ಬೇಕಷ್ಟೇ. ಆ ದೇವಿ ಕರುಣಿಸ್ತ ಕರುಣಿಸಿದ್ಲಲ್ಲ, ನೀನು ಇದೀಯಮ್ಮ ತಾಯಿ ಚಾಮುಂಡೇಶ್ವರಿ, ನೀನು ಇದೀಯ ಹೇಳೆ, ನಿನಗೋಸ್ಕರನೇ ಬೇಡ್ಕೊಂಡಿದ್ನಿ ಹೂವನ, ಹೂವನಾದ್ರೂ ಕೈ ಮುಕ್ಕೊಂಡು ಮುಡ್ಕ. ಸರಿ ಅಮ್ಮ, ಆಯಿತು. ಅಮ್ಮ ತಾಯಿ, ನನ್ನ ಮಗಂಗೆ ವಯಸ್ಸಾಗ್ತಾ ಬಂತು, ಯಾರು ಹೆಣ್ಣು ಕೊಡ್ತಿಲ್ಲ. ಆದಷ್ಟು ಬಿರಿನ ಅವನೊಬ್ಬನ ಮದುವೆ ಆಗಂಗೆ ಎಲ್ಲಾನ ಒಂದು ಹೆಣ್ಣು ಸಿಗಲಿ ತಾಯಿ. ನಿನಗೆ ಒಂದು ಮುಕ್ರ ಮಾಡಿಸ್ಕೊಡ್ತೀನಮ್ಮ.
ಅಮ್ಮ, ಇದೆಲ್ಲ ನಿಜ ಆಗುತ್ತೇನಮ್ಮ? ನನಗೆ ಯಾಕೋ ಡೌಟ್ ಅಮ್ಮ. ಲೇ, ಹಾಗೆಲ್ಲ ಮಾತಾಡಬೇಡ. ಇಲ್ಲೆಲ್ಲರೂ ದೇವ್ರು ಕೇಳ್ತಾವ್ರೆ, ಅವ್ರವ್ರ ನಂಬಿಕೆ ಪಟ್ಟು ಅವರ ನಂಬಿಕೆ ಮೇಲೆ ಬಂದು ಕೇಳ್ತಾವ್ರೆ. ಅದು ಅವ್ರಿಗೆ ಬಿಟ್ಟಿದ್ದು. ನಿನಗಿಷ್ಟ ಇಲ್ಲಾಂದ್ರೆ ನೀನು ಸುಮ್ಕೂಕ. ನೀನೇ ನೋಡ್ದಲ್ಲ ಎಷ್ಟೊತ್ತಿನ ತನಕ ನನಗೇನು ಹೂವು ಕೊಡ್ತೇನೆ ದೇವರು? ಹ್ಞೂ, ಲೇಟಾಗಾದ್ರೂ ಹೂವು ಬಿತ್ತು ತಾನೆ. ಇದು ಹಿಂಗೇನೆ, ನೀನು ಸುಮ್ಮನೆ ಇರು.
ಕೊಡಮ್ಮ ತಾಯಿ, ಯಾಕೆ ಲೇಟ್ ಮಾಡ್ತೀಯ ಹೂವನ?
ಕೊಡ್ತಾಯಿ, ನಾನು ಇರೋನೊಬ್ಬ ಮಗ ಯೋಸ್ತಾಗ ಹೆಣ್ಣು ನೋಡ್ಕೆ ಬಂದಿದ್ವಿ. ಇಲ್ಲಿಗೊಂದು ಇಪ್ಪತ್ತು ಹೆಣ್ಣು ಆಗ್ಯಾವೆ, ಯಾವ ಸೆಟ್ ಆಗ್ತಿಲ್ಲ. ವ್ಯವಸಾಯಿಕರು ಅಂತ ಹೇಳಿ ಅವ್ನು ಓದಿಲ್ಲ ಅಂತೇಳಿ ಯಾರು ಹೆಣ್ಣು ಕೊಡೋರೇ ಇಲ್ಲ. ಏನಾನ ಮಾಡಿ ನನ್ನ ಮಗಂಗೆ ಮದುವೆ ಭಾಗ್ಯ ಕೊಡ್ತಾಯಿ. ಜೀವನದಾಗ ಒಳ್ಳೆ ಒಂದು ಹುಡುಗಿ ಬರಲಿ. ಯಾಕಮ್ಮ ಲೇಟ್ ಮಾಡ್ತೀಯ? ಹುಡ್ಕಿ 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 ನಮಗೆ ಸಾಕಾಗ್ಬಿಟ್ಟೈತೆ.
ಹೂವು ಕೊಟ್ಟೈತೆ ಕಣಮ್ಮ, ತಾಳಮ್ಮ.
ಅಪ್ಪ, ಸದ್ಯ ನಾನು ಅಂದ್ಕೊಂಡಿದ್ದು ಈಡೇರಿದ್ರೆ ಈಡೇರಿದ್ರೆ ಸಾಕು. ಹ್ಞೂ, ಮದುವೆ ಆದಮೇಲೆ ಇಬ್ಬರನ್ನ ಕರ್ಕೊಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋಗ್ತೀನಿ. ಅಮ್ಮ ತಾಯಿ, ನಾನೊಂದು ಜಾಗ ತಗೊಂತಿದ್ದೀನಿ. ಆ ಜಾಗ ತಗೊಂಡ್ರೆ ಒಳ್ಳೇದೋ ಕೆಟ್ಟದ್ದು ನೀನು ಹೂವು ಕೊಡೋದ್ರ ಮುಖಾಂತರ ತಿಳಿಸಿದರೆ ನಾನು ತಗೊಂಬದೋ ಬೇಡವಾ ಅಂತ ನಿರ್ಧಾರ ಮಾಡ್ತೀನಿ. ಜಾಗ ತಗೊಂಡ್ರೆ ನನಗೆ ಆಗ್ಬತ್ತೈತೋ ಇಲ್ವೋ, ಹಾಂ, ಯಾವುದಕ್ಕೂ ದಾರಿ ತೋರ್ಸಮ್ಮ.
ನೋಡಪ್ಪ, ಹೂವು ಕೊಟ್ಟೈತೆ, ಏನು ಬೇಡ್ಕೊಂಡಿದ್ದೆ? ಅತ್ತಗೂ ನಿರ್ಧಾರ ಆಗ್ತಿಲ್ಲ, ಇತ್ತಗೂ ನಿರ್ಧಾರ ಆಗ್ತಿಲ್ಲಪ್ಪ, ಮಧ್ಯಕ್ಕೆ ಬಿದ್ದೈತೆ.
ಅಯ್ಯೋ, ಹಿಂಗೆ ಮಾಡಿದರೆ ನಾನು ಹೆಂಗೆ ನಿರ್ಧಾರ ಮಾಡೋದು ಪೂಜಾರಪ್ಪ?
ನೋಡೋಣ, ಒಂದಿಷ್ಟು ವಿಚಾರ ಮಾಡಿರಿ ಅಂತ ಅರ್ಥ ಇದರ ಅರ್ಥ. ಒಂದಿಟ್ಟು ನೀನು ಮಾ ಯಾವ ಕೆಲಸ ಕೈ ಹಾಕ್ಬೇಕಂತಿದೆಯೋ ಅದ್ರ ಬಗ್ಗೆ ಒಂದಿಟ್ಟು ವಿಚಾರಿಸಿ ನೋಡಪ್ಪ. ಇನ್ನೊಂದು ಸರಿ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿ ಆಮೇಲೆ ಇನ್ನೊಂದು ಸರಿ ಬಾ, ಇನ್ನೊಂದು ವಾರ ಕೇಳೋಕ್ಕೆ.
ಸರಿ ಪೂಜಾರಪ್ಪ, ಆತು. ಅಮ್ಮ, ಇನ್ನೇನು ಆತಲ್ಲ, ಬಾರಮ್ಮ, ನಮಗೆ ಆಯ್ತಲ್ಲ, ನಾವು ಹೋಗೋಣ. ಇನ್ನಿದ್ದರೆ ಹೆಂಗನ ಕೇಳ್ಕೊಂಬ್ಲಿ. ಅವರೆಲ್ಲ ಕೇಳ್ತಾರಲ್ಲೇನೆ, ಯಾರ್ಯಾರು ಹೆಂಗೆ ಹೆಂಗೆ ಕೇಳ್ತಾರೆ, ಯಾರ್ಯಾರ ಕಷ್ಟ ಏನೇನು ಇರ್ತಾವ ಅಂತ ಕೇಳಿಸ್ಕೊಂಬಂದು ಕೂಕಳೆ ಒಂದು ಕ್ಷಣ. ಅಮ್ಮ, ನಿನ್ನೇನು ನಮ್ಮದೇ ತಾನೇ ಫಸ್ಟಿಗೆ ಆಗಿದ್ದು, ನಮ್ದು ಇನ್ನು ಇಲ್ಲೇನು ಕೆಲಸ ಇಲ್ಲಲ್ಲ, ಇನ್ನೇನು ಮಂಗಳಾರತಿ ಎಲ್ಲ ತಗೊಂಡಿದ್ದೀವಲ್ಲ, ಹೋಗನ್ ಬಾರಮ್ಮ. ಅದು ಆವಾಗ ಪೂಜೆ ಮಾಡಿದ್ದು ಕಣೆ, ಇವಾಗೆಲ್ಲ ದೇವ್ರು ಕೇಳೋದಾದ್ಮೇಲೆ ಮಂಗಳಾರತಿ ಮಾಡಿ ಪ್ರಸಾದ ಕೊಟ್ಟು ತೀರ್ಥ ಎಲ್ಲ ಕೊಡ್ತಾರೆ, ತಗೊಂಡು ಹೋಗೋಣ ಒಂದು ಕ್ಷಣ ಸುಮ್ಮ ಕೂಕಳೆ. ಹಂಗೆ ಉಗಿ ಮ್ಯಾಗಳು ನೊಣ ನೊಣ ಆಡ್ದಂಗೆ ಆಡ್ತಾಳೆ. ದೇವ್ರ ತಕನ ಬಂದಾಗ ಒಂದು ಸ್ವಲ್ಪ ಹೊತ್ತು ನೆಮ್ಮದಿ ಕೂಕಮಕ್ಕಾಗಲ್ವೇನೆ? ಎಷ್ಟೊತ್ತಮ್ಮ ಇಲ್ಲಿಗೆ ಬಂದು ಅವಾಗ ಎರಡು ಗಂಟೆ ಆಯಿತು. ಅಲ್ಲಿ ಪಾಪ ಅತ್ತಿಗೆ ನಾನು ಅಲ್ಲೇ ಬಿಟ್ಟು ಬಂದಿದ್ದೀನಿ. ದೊಡ್ಡಮ್ಮ ಅಣ್ಣಯ್ಯ ಇಬ್ಬರೇ ಹೆಂಗೆ ನೋಡ್ಕೊಂತಾರೆ. ನೀನು ನನ್ನನ್ನು ಬಾರೆ ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅನ್ಕ ಅಂತ ಕರ್ಕೊಂಬಂದೆ. ನಾನೇನೋ ಬಿಡು ಕೈ ಮುಕ್ಕೊಂಡು ಹೋಗೋದಂತ ಬಂದರೆ ಇಲ್ಲಿ ಎರಡು ಮೂರು ಗಂಟೆ ಇಲ್ಲೇ ಆಯ್ತು. ಏನೋ ಬಂದಿದ್ದಕ್ಕೂ ಕೆಲಸ ಆತಲ್ಲ, ನನಗೆ ಅದೇ ಕ ಸಾಕು. ಸರಿ ಸರಿ, ಬೇಗ ಹೇಳು ಹೋಗೋಣ, ಇವ್ರು ಇನ್ನೂ ಕೇಳೋಷ್ಟೊತ್ತಿಗೆ ಇನ್ನೂ ಲೇಟ್ ಆಗುತ್ತೆ. ಸಾಕು ಬಾ, ನಾವು ಕೈ ಮುಕ್ಕೊಂಡು ಹೋಗೋಣ. ಪೂಜೆ ಆಗೋವರೆಗೂ ಇದ್ದು ಮಂಗಳಾರತಿ ಆಗೋವರೆಗೂ ಇದ್ದು ಬರ್ತೀನಿ ಕಣೆ. ನೀ ಇದ್ದು ಬಾ, ಬೇಕಾದ್ರೆ ನಾನು ಹೋಗ್ತೀನಿ. ಹೋಗ್ತಾಯಿ, ನೀನು ಸುಮ್ಮನೆ ಕೂಕಮಂಗಿಲ್ಲ. ದೇವಸ್ಥಾನದಾಗ ಬಂದಮೇಲೆ ನೆಮ್ಮದಿ ಕೂಕೊಂಡ್ರೆ ನನಗೆ ಚಂದ. ನಿನ್ನ ಥರ ಹಂಗೇನೆ ಸಿರುಕು ಮುಡುಕು ಅಂದರೆ ನನಗೆ ಇಷ್ಟನೇ ಆಗಲ್ಲ. ನೀನು ಹೋಗು, ಸರಿ ನಾನು ಹೋಗ್ತೀನಿ, ನೀನು ಮಂಗಳಾರತಿ ಮಾಡಿಸ್ಕೊಂಡು ಬಾ.
ಯಾರನ್ನು ಕೇಳ್ತೀರೇನಮ್ಮ?
ಅಜ್ಜಿ ಕೇಳ್ತೈತೇನ? ಏನಜ್ಜಿ ಕೇಳ್ತೀಯೇ? ಇಲ್ಲಮ್ಮ, ನಾನೇನೆ ಆತ ಕೇಳಲ್ಲ, ಸುಮ್ಮನೆ ಪೂಜೆಗೆ ಬಂದಿದ್ದೆ ಅಷ್ಟೇ.
ಮತ್ತು ಇನ್ನೇನು ಮಂಗಳಾರತಿ ಮಾಡೋಣ?
ಹಾಂ, ಮಾಡಿ ಪೂಜಾರಪ್ಪ, ಮಂಗಳಾರತಿ ಮಾಡಿ ಎಲ್ಲರಿಗೂ ತೀರ್ಥ ಪ್ರಸಾದ ಕೊಡು.
ದೇವ್ರು ಎಲ್ಲರ್ಗೂ ಒಳ್ಳೆ ರೀತಿಯಾಗಿ ಹೂವು ಕೊಟ್ಟೈತೆ, ಯಾರಿಗೂ ಇಲ್ಲ ಅಂದಂಗೆ ಎಲ್ಲರಿಗೂ ಒಳ್ಳೆ ರೀತಿಯಾಗಿ ಕೊಟ್ಟೈತೆ ಅಂತ ಅಂದ್ಕೊಂಡಿದ್ದೀನಿ. ದೇವ್ ಏನೇನು ಕೋರ್ಕೊಂಡಿದ್ರೋ ಎಲ್ಲ ಕೋರಿಕೆಗಳೂ ಈ ತಾಯಿ ಈಡೇರಿಸಲಿ ಅಂತ ಕೋರ್ಕೊಂತ ಇದ್ದೀನಿ ನಾನು.